ಇದ್ದೀರಿ, ವಿಧಾನಸೌಧದಲ್ಲಿ ತೆಗೆದವರು ವಿರೋಧ ಪಕ್ಷದ ಬಿಜೆಪಿಯವರೇ. ಜನಾರ್ದನ್ ರೆಡ್ಡಿ ಅವರು ಮಾತಾಡಿದ್ರು. ನಮ್ಮ ಇಲ್ಲಿರ್ತಕ್ಕಂಥ ಆಡಳಿತ ಪಕ್ಷದವರು ಯಾರು ಅದನ್ನ ಸುದ್ದಿನೇ ತೆಗಿಲಿಲ್ಲ.
ನಾನು ಎರಡು ದಿನ ನಿಜ ನಾನು ಇದ್ದಿಲ್ಲ. ನಾನು ರಾತ್ರಿ ಬಂದೀನಿ. ರಾತ್ರಿ ಬಂದ್ಮ್ಯಾಗ ಸೂಚನೆ ಇತ್ತು, ಒಂದು ಬೇರೆ ಕೆಲಸಗಳು ನಾವು ಊರಿಗೆ ಹೋಗಿದ್ದೆ. ಅಂಥದ್ದು ನಾನು ಬ- ಬಂದಿದ್ರೆ ನಿಮಗೆ ನಾವೇನು ಹೋರಾಟ ಹೋರಾಟದಿಂದ ಬಂದು ನಾವು ಅಧಿಕಾರದಲ್ಲಿ ಸ್ವಲ್ಪ ದಿನ ಅನುಭವ ಅನುಭವಿಸಿದ್ವಿ. ಹೋರಾಟದಿಂದನೇ ಭಾಳ ಅನುಭವಿಸ್ತಾ ಇದೀವಿ ಜಿಲ್ಲೆದಲ್ಲಿ. ಅದಕ್ಕೆ ಎರಡನೇ ಒಂದು ನಿಮ್ಮ ಸಹಕಾರ ಸಹ ಇರಲಿ, ನಿಮ್ಮ ಸಹಕಾರ ಬೇಕು. ನೀವು ಕೇಳಿದ್ದು, ನೀವು ಹೇಳೋದ್ರಲ್ಲಿ ಸತ್ಯ ಐತಿ. ಯಾಕಂದ್ರೆ ನಾವು ಮಾಡ್ಲೇಬೇಕು, ನಮ್ಮ ನಮ್ಮ ಜವಾಬ್ದಾರಿ ಐತೆ. ಒಬ್ಬ ರೈತಗ, ಒಬ್ಬರು ಸಾಮಾನ್ಯ ಜನರಿಗೆ ಅನ್ಯಾಯ ಆದಾಗ ನಾವೆಲ್ಲ ನಿಂತಿರ್ಬೇಕಾಯ್ತಿ. ನಮ್ಮ ಕಡ್ಲಿದ್ದ ಅದು ಟೈಮ್ ಆಗೈತೆ, ನಾನು ಇಲ್ಲಂತಿಲ್ಲ. ನಮ್ಮ ಹೋರಾಟ ಇವತ್ತೇನೋ ಪಾಪ ಕುರಿಕಾಯ ಒಬ್ಬ ರೈತಿಗ ಇವತ್ತಿನ ಆ ರೀತಿ ಆಗಿದ್ದು ಆಗೈತಂತ ನಾನು ಹೋಗ್ತೀನಿ, ದವಾಖಾನಿಗೆ ಹೋಗ್ತೀನಿ. ಆಗಂತ ಅದಕ್ಕೆ ಆದಂತ ಗಾಯ ಏನಾಗೈತೆ ಅಲ್ಲೆಲ್ಲ ಡಾಕ್ಟರ್ನ ಕೇಳ್ತೀನಿ. ಇವಾಗ ಅಲ್ಲಿ ಬಲ್ಡೋಟದಲ್ಲಿ ಹೋಗ್ತೀವಿ, ಜನ ರೈತರು ನಿಂತ್ಕಂದ್ರ ಅವ್ರ ಜೊತೆಗೆ ನಿಂತ್ಕೊಂಡು ನ್ಯಾಯ ಕೊಡ್ಸಂತ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರೆ ನಮ್ದು ನಮ್ಮದು ಜವಾಬ್ದಾರಿ ಐತಿ, ನಾನು ಇಲ್ಲ ಅಂತಿಲ್ಲ. ಒಬ್ಬ ರೈತರಿಗೆ ಅನ್ಯಾಯ ಆದಾಗ, ಒಬ್ಬ ಕಾರ್ಯ ಕಾರ್ಯಕರ್ತರಿಗೆ ಅನ್ಯಾಯ ಆದಾಗ, ಒಬ್ಬ ಕೂಲಿ ಕಾರ್ಮಿಕ ಅನ್ಯಾಯ ಆದಾಗ ಕೂಡ ನಾವೆಲ್ಲರೂ ತಾವು ನಾವು ನಾವೊಬ್ಬರೇ ಇರಬೇಕು. ನಮ್ಮ ಜೊತೆ ತಮ್ಮದು ಕೂಡ ಸಹಕಾರ ಬೇಕು. ನಾನು ಇಲ್ಲಂತಿಲ್ಲ. ನೀವು ಕೇಳಿದ್ದು, ನೀವು ಹೇಳೋದು ಕರೆಕ್ಟ್ ಐತಿ. ನಾವು ಹೋಗ್ತೀವಿ, ಅವ್ರಿಗೆ ಅವ್ರ ಜೊತೆ ನಿಂತು ನ್ಯಾಯ ಕೊಡಿಸುವಂತ ಕೆಲಸ ಮಾಡ್ತು. ಸ್ವಲ್ಪ ಈ ಕೂಡ ತಾವೆಲ್ಲರೂ ಸಾಕ. ತಮ್ಮ ಮೀಡಿಯಾದ ಮುಖಾಂತರ, ಪತ್ರಿಕೆ ಮುಖಾಂತರ ನೋಡಿದ ಸಂದರ್ಭದಲ್ಲಿ ಕೂಡ ಒಬ್ಬ ರೈತ ಈ ದೇಶಕ್ಕೆ ಬೆನ್ನೆಲುಬು, ಅನ್ನ ಕೂಡ ರೈತ ಅಂತ ಪ್ರತಿಯೊಬ್ಬ ಕುಟುಂಬದಲ್ಲಿ ಕೊಂಡಾಡ್ತು. ಪ್ರತಿಯೊಬ್ಬ ರೈತ, ರೈತನ ಬಗ್ಗೆ ಪ್ರತಿಯೊಬ್ಬರು ಕೂಡ ಒಂದು ಒಂದು ಕಾರ್ಯಕ್ರಮ ಮಾಡಿದ ರೈತನ ಹೆಸರಲ್ಲಿ ಒಂದು ರೈತನ ಹೆಸರಿನ ಒಂದು ಸ್ವಲ್ಪ ಪದ ಆಡಿ ಆ ರೈತರ ಒಂದು ಪ್ರೀತಿ ವಿಶ್ವಾಸ ತೋರಿಸಿ. ಇವತ್ತು ಕೊಪ್ಪಳ ತಾಲೂಕಿನಲ್ಲಿ ವಿಶೇಷವಾಗಿ ಒಬ್ಬ ರೈತ ನನ್ನ ಹೊಲಕ್ಕೆ ಗೊಬ್ಬರ ಬೇಕಂತ ಕೇಳಂತ ಸಂದರ್ಭದಲ್ಲಿ ಬಂದಾಗ ಗೊಬ್ಬರ ಸಿಗ್ಲಾರ್ದ ಸಂದರ್ಭ, ಯೂರಿಯಾ ಸಿಗ್ಲಾರ್ದಂತ ಸಂದರ್ಭದಲ್ಲಿ ಕೂಡ ಈ ರಾಜ್ಯಕ್ಕೆ ಇವತ್ತು ಮಣ್ಣು ತಿಂದನ ರೈತ ಅಂದ್ರೆ ಇವತ್ತು ಆ ರೈತಯಿಂದ ಮಣ್ಣು ತಿಂದಂತ ಮಾತಲ್ಲ, ಇಡೀ ಆರೂವರೆ ಕೋಟಿ ಜನಕ್ಕೆ ಅವಮಾನದಂತ ಕಾರ್ಯಕ್ರಮ ಅಂತ ನಾನು ಹೇಳ್ಬೇಕಾಗ್ತದೆ. ಅದು ಸಾಮಾನ್ಯ ಮಾತು. ಅನ್ನ ತಿಂಬ ಬಾಯಿಗೆ ಇವತ್ತು ಮಣ್ಣು ತಿಂತನ ರೈತ ಈ ರಾಜ್ಯದಲ್ಲಿ ಯೂರಿಯಾ ಗೊಬ್ಬರ ಸಿಗುತ್ತಿಲ್ಲ ಅಂತೇಳಿ ಇವತ್ತು ಪ್ರತಿಯೊಂದು ಹಳ್ಳಿಯಲ್ಲಿ, ಇವತ್ತು ಬರೀ ಕೊಪ್ಪಳ ಅಲ್ಲ, ಇವತ್ತು ಇಡೀ ಜಿಲ್ಲೆದಲ್ಲಿ ಕೂಡ ವಿಶೇಷವಾಗಿ ಇವತ್ತು ಯಾವ್ದು ಅಂಗಡಿಯಲ್ಲಿ ಹೋಗಿ ಗೊಬ್ಬರ ಇಲ್ಲ ಅಂತಾರೆ. ಇವತ್ತು ಹೊರಗಡೆ ಮಳೆ ಬಂದಿರೋದ್ರಿಂದ, ತುಂಗಭದ್ರ ನೀರು ಬಂದಿರೋದ್ರಿಂದ ಈ ಸರ್ಕಾರ ಸರಿಯಾದ ರೀತಿಯಿಂದ ರೈತಗ ಗೊಬ್ಬರ ಕೊಡುವಂತ ಕೆಲಸ ಸರ್ಕಾರ ಮಾಡ್ತಿಲ್ಲ. ಇವತ್ತು ಬಹಳಷ್ಟು ನಾವು ಇವತ್ತು ಅಧಿಕಾರಿಗಳು ಕೇಳಿದ್ರೆ, ಸರ್ ಗೊಬ್ಬರ ಬಂದೈತಿ, ನಾವು ಅಲಿಕೇಶನ್ ಮಾಡಿವಿ, ಗೊಬ್ಬರ ಮುಡುತ್ತಂತ ಅಧಿಕಾರಿಗಳು ಜೇಡರ್ ಹೇಳ್ತಾರ. ಆ ರೈತ ಕೈ ಗೊಬ್ಬರ ಸಿಗ್ತಾ ಇಲ್ಲ. ಯಾಕೆ ಸರ್ ಗೊಬ್ಬರ ಸಿಗ್ತಿಲ್ಲ? ನೀವು ನೋಡ್ರೆ ಗೊಬ್ಬರ ಅಲೋಕೇಶನ್ ಮಾಡಿದ್ರಿ, ಕೇಂದ್ರ ಸರ್ಕಾರ ಕೊಡಂತದ್ದು ಇವತ್ತು ಗೊಬ್ಬರ.
ಪ್ರತಿ ನಮ್ಮ ರಾಜ್ಯಕ್ಕೆ ಆರು ಲಕ್ಷ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಸರ್ ನಮ್ಮ ರಾಜ್ಯದ ಖರ್ಚು. ಇವತ್ತು ಯೂರಿಯಾ ನಮ್ಮ ರಾಜ್ಯಕ್ಕೆ ಖರ್ಚಾಗೋದು ಒಂದು ವರ್ಷದ ಕೇಂದ್ರ ಸರ್ಕಾರ ಕೊಟ್ಟಂತ ಯೂರಿಯಾ ಆರು ಲಕ್ಷ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಕೊಟ್ರೆ ಖರ್ಚಾದ್ರೆ, ಇವತ್ತು ಅಡಿಷನಲ್ ಈ ರಾಜ್ಯಕ್ಕೆ ಕೊಟ್ಟಂತದ್ದು ಎಂಟು ಲಕ್ಷ ಎಪ್ಪತ್ತ್ ಮೂರು ಸಾವಿರ ಮೆಟ್ರಿಕ್ ಟನ್ ಇವತ್ತು ಕೇಂದ್ರ ಸರ್ಕಾರ ಕೊಟ್ಟಿತ್ತು ನಮ್ಮ ರಾಜ್ಯಕ್ಕೆ. ಇವತ್ತು ಏನಾಗ್ಬಿಟ್ಟಿತ್ತು ಅಂದ್ರೆ ಕಾಂಗ್ರೆಸ್ ಫಾಲೋವರ್ಸ್ ಪಾಲಾಗ್ಬಿಟ್ಟಿತ್ತು. ಪ್ರತಿಯೊಂದು ಕಡೆ ನೋಡಿ ಸರ್, ಅವ್ರ ಗೋಡನಲ್ಲಿ ಯೂರಿಯಾ ಸಿಗ್ತೈತಿ. ಕಾಂಗ್ರೆಸ್ ಫಾಲೋವರ್ಸ್ ನಲ್ಲಿ ಪ್ರತಿಯೊಂದು ಗೋಡನಲ್ಲಿ ಸ್ಟಾಕ್ ಮಾಡ್ಕೊಂಡ್ಬಿಟ್ರೆ ಅಡ್ವಾನ್ಸ್ ತಗೊಂಡ್ ಕಾಸಿ ಒಂದು ವಾರ ಯಾರಿಗೆ ಗೊಬ್ಬರ ಇಲ್ದಂಗ ಯೂರಿಯಾ ಇಲ್ಲ ಅಂದ್ರೆ ರೈತ ಏನ್ ಮಾಡಕ್ಕಾಗಲ್ಲ. ಒಂದ್ ನೂರು ರೂಪಾಯಿ ಆಗಲ್ಲ, ಇನ್ನೂರು ರೂಪಾಯಿ ಹೆಚ್ಚು ಕೊಟ್ಟು ಗೊಬ್ಬರ ತಗೊಂತ ಕೆಲಸ ರೈತ ಬರ್ತೈತಿ. ಯಾಕಂದ್ರೆ ಯೂರಿಯಾ ಬೇಕೇ ಬೇಕು. ಇವತ್ತು ಮಳೆ ಬರೋದ್ರಿಂದ ಆಯ್ತು, ಇವತ್ತು ಹಾಕೋ ಗೊಬ್ಬರ ಇನ್ನು ಆರು ದಿನ ಕಾಲ, ಎಂಟು ದಿನ ಕಾಲ ಗೊಬ್ಬರ ಹಾಕ್ಲೇಬೇಕು. ಹಾಕ್ಬೇಕಂದಾಗ ಏ ಯೂರಿಯಾ ಬಂದೈತೆ ಅಂದಾಗ ಇವತ್ತು ಮುನ್ನೂರು ಸಿಗರ್ ನಾಳೆ ನಾನ್ನೂರು ಅಂತಾರೆ, ನಾನ್ನೂರು ಸಿಗರ್ ಐನೂರು ಅಂತಾರೆ. ಇವತ್ತಿನ ಪರಿಸ್ಥಿತಿ ಈ ಜಿಲ್ಲೆದಾಗ ವಾತಾವರಣ ಕ್ರಿಯೇಟ್ ಆಗೈತೆ. ಪ್ರತಿಯೊಬ್ಬರು ಮೆಕ್ಕೆಜೋಳಕ್ಕೆ ಗೊಬ್ಬರ ಗೊಬ್ಬರ ಇಲ್ಲ, ನೆಲ್ಲಿಗೆ ಗೊಬ್ಬರ ಇಲ್ಲ, ತಗರಿಗೆ ಗೊಬ್ಬರ ಇಲ್ಲ, ಎಲ್ಲದಕ್ಕೂ ಯೂರಿಯಾ ಬೇಕು. ಆರು ಲಕ್ಷ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ನಮ್ಮ ರಾಜ್ಯದ ಖರ್ಚಾದ್ರೆ ಕೇಂದ್ರ ಸರ್ಕಾರ ಎಂಟು ಲಕ್ಷ ಎಪ್ಪತ್ಮೂರು ಸಾವಿರ ಮೆಟ್ರಿಕ್ ಟನ್ ಇವತ್ತು ರಾಜ್ಯಕ್ಕೆ ಕೊಟ್ಟರು ಕೂಡ ನಮ್ಮ ರೈತರಿಗೆ ಇವತ್ತು ಯೂರಿಯಾ ಸಿಗಂತ ಪರಿಸ್ಥಿತಿ ಸಿಗ್ತಿಲ್ರಿ.
ನಿರಂತರ ಸುದ್ದಿ ಹಾಗೂ ಮಾಹಿತಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.